ನೀವು ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀರಾ? ನಿಮಗೆ ಡಯಾಬಿಟಿಕ್ಸ್ ಇದೆಯಾ? ಹಾಗಾದರೆ ಈ ಅವರೆಕಾಳು ಸೀಸನ್ನಲ್ಲಿ ಈ ರೆಸಿಪಿನ ಖಂಡಿತವಾಗಿಯೂ ಟ್ರೈ ಮಾಡಬೇಕು. ನಮ್ಮ ಅಡುಗೆ ಮನೆಯಲ್ಲಿ ಸ್ವಲ್ಪ ಬದಲಾವಣೆ ತಂದರೆ ಅದು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ನಮಸ್ತೆ ವೀಕ್ಷಕರೇ, Healthy Today ಕನ್ನಡ ಚಾನಲ್ಗೆ ಸ್ವಾಗತ. ನಾನು doctor Vasudha, P H D in applied botany. ನಾನಿವತ್ತು ನಿಮ್ಮ ಜೊತೆ ಪೋಷಕಾಂಶ ಭರಿತವಾದ ಅವರೆಕಾಳು ಮತ್ತು ಜೋಳದ ನುಚ್ಚಿನ ಉಪ್ಪುಮಾ ಅಥವಾ ಉಪ್ಪಿಟ್ಟನ್ನು ಶೇರ್ ಮಾಡ್ತಾ ಇದ್ದೀನಿ. ನೀವು ರವೆಯನ್ನು ಬಳಸಿ ಅವರೆಕಾಳು ಉಪ್ಪಿಟ್ಟನ್ನು ಟ್ರೈ ಮಾಡಿರ್ತೀರ, ಆದರೆ ಈ ವಿಭಿನ್ನವಾದ ರೆಸಿಪಿ ನಿಮಗೆ ಹೊಸತಾಗಿರಬಹುದು. ಸರಿ, ಹಾಗಾದರೆ ಈ ಉಪ್ಪಿಟ್ಟನ್ನು ಮಾಡುವ ವಿಧಾನ ನೋಡೋಣ. ನಾನಿಲ್ಲಿ ಒಂದು ಕಪ್ಪು ಜೋಳದ ನುಚ್ಚನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಮಧ್ಯಮ ಉರಿಯಲ್ಲಿ ಒಂದು ಮೂರರಿಂದ ಐದು ನಿಮಿಷ ಪರಿಮಳ ಬರುವ ತನಕ ಹುರಿದು ತೆಗೆದಿಟ್ಟುಕೊಳ್ಳಬೇಕು. ಪ್ಯಾನ್ಗೆ ಎರಡು ಚಮಚ ಕೊಬ್ಬರಿ ಎಣ್ಣೆ ಹಾಕಿ ಒಗ್ಗರಣೆಗೆ ಸಾಸಿವೆ ಅರ್ಧ ಚಮಚ, ಉದ್ದಿನಕಾಳು ಒಂದು ಚಮಚ, ಕಡಲೆಬೇಳೆ ಒಂದು ಚಮಚ, ಕರಿಬೇವು ಮತ್ತು ಎರಡರಿಂದ ಮೂರು ಹಸಿಮೆಣಸಿನಕಾಯಿ, ಹಾಗೆಯೇ ಒಂದು ಚಮಚ ಶುಂಠಿ, ಅದರ ಜೊತೆಗೆ ಅರ್ಧ ಕಪ್ಪು ಆಗುವಷ್ಟು ಸ್ಪ್ರಿಂಗ್ ಆನಿಯನ್ ಅಥವಾ ಈರುಳ್ಳಿ ಸೊಪ್ಪು, ಇಲ್ಲವಾದಲ್ಲಿ ಈರುಳ್ಳಿಯನ್ನು ಸಹ ಸೇರಿಸಿಕೊಳ್ಳಬಹುದು. ಹಾಕಿ ಅದರ ಜೊತೆಗೆ ಹುರಿದ ಜೋಳದ ನುಚ್ಚನ್ನು ಸೇರಿಸಿ ಹುರಿದುಕೊಳ್ಳೋಣ. ಅದಕ್ಕೆ ಒಂದು ಚಮಚ ಉಪ್ಪು ಸೇರಿಸಿ ಮೂರು ಕಪ್ ಆಗುವಷ್ಟು ತಣ್ಣಗೆಯ ನೀರನ್ನು ಸೇರಿಸಿ ಮುಚ್ಚಿ ಬೇಯಿಸಬೇಕು. ಒಂದು ಹತ್ತು ನಿಮಿಷಗಳ ಕಾಲ ಬೇಯಿಸಬೇಕಾಗುತ್ತದೆ. ಮಧ್ಯದಲ್ಲಿ ಮುಚ್ಚಳ ತೆಗೆದು ಅಡಿ ಹಿಡಿಯದಂತೆ ಮಗುಚುತ್ತಾ ಇರಬೇಕಾಗುತ್ತದೆ. ಅಷ್ಟರಲ್ಲಿ ಒಂದು ಕಪ್ ಆಗುವಷ್ಟು ಅವರೆಕಾಳನ್ನು ಒಂದು ಕಪ್ ನೀರನ್ನು ಸೇರಿಸಿ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸಿ ಕುಕ್ಕರ್ನಲ್ಲಿ ಎರಡು ಸೀಟಿ ಬರುವ ತನಕ ಬೇಯಿಸಬೇಕು. ಈಗ ಇದು ಚೆನ್ನಾಗಿ ಬೆಂದಿದೆ. ನೀರನ್ನು ಸೋಸಿಕೊಂಡು ಈ ಉಪ್ಪಿಟ್ಟಿನ ಮಿಶ್ರಣಕ್ಕೆ ಸೇರಿಸಿಕೊಂಡು ಮಗುಚಿಕೊಳ್ಳೋಣ. ಅರ್ಧ ಕಪ್ಪು ತುರಿದ ತೆಂಗಿನಕಾಯಿ ಹಾಗೆಯೇ ಒಂದು ಚಮಚ ಆಗುವಷ್ಟು ಲಿಂಬೆ ರಸ ಸೇರಿಸಿಕೊಂಡರೆ ರುಚಿಕರವಾದ ಅವರೆಕಾಳು jolada nucchina uppittu ಸವಿಯಲು ರೆಡಿ. ನೀವು ಇದನ್ನು ತಿಂಡಿಯಾಗಿ ಇಲ್ಲ ಮಧ್ಯಾಹ್ನದ ಊಟಕ್ಕೂ ಇಲ್ಲ ರಾತ್ರಿಯ ಊಟದಲ್ಲಿಯೂ ಬಳಸಬಹುದು. ಜೋಳವನ್ನು ನಾವು healthy ಮಿಲ್ಲೆಟ್ ಅಂತ ಕರೆಯಬಹುದು. ಯಾಕೆಂದರೆ ಅದರಲ್ಲಿ ಹೇರಳವಾದ ಕ್ಯಾಲ್ಶಿಯಂ, ಪೊಟ್ಯಾಷಿಯಂ, ಫಾಸ್ಫರಸ್ ಮತ್ತು ಐರನ್ ಅಂಶಗಳು ಜೊತೆಗೆ ಫೈಬರನ್ನು ಸಹ ಹೇರಳವಾಗಿ ಹೊಂದಿದೆ. ಇವು ನಮ್ಮ ವೆಯ್ಟ್ ಲಾಸನ್ನು ಪ್ರಮೋಟ್ ಮಾಡುತ್ತೆ, ಜೊತೆಗೆ ಬ್ಲಡ್ ಶುಗರ್ ಲೆವೆಲನ್ನು ಸಹ ಕಂಟ್ರೋಲ್ ಮಾಡುತ್ತೆ. ನಮ್ಮ ಗಟ್ ಅಥವಾ ಕರುಳಿನ ಆರೋಗ್ಯವನ್ನು ಕಾಪಾಡುವುದರ ಜೊತೆಗೆ ನಮ್ಮನ್ನು ಕ್ಯಾನ್ಸರ್ನಿಂದ ಸಹ ಕಾಪಾಡುತ್ತದೆ ಮತ್ತು ನಮ್ಮ ಹಾರ್ಟ್ಗೂ ಸಹ ತುಂಬಾ ಒಳ್ಳೆಯದು. ಇನ್ನು ಅವರೆಕಾಳನ್ನು ಕೇಳಬೇಕೇ? ಇದಂತೂ ಪೋಷಣೆಯ ಆಗರವೇ ಸರಿ. ನಮ್ಮ ಗಟ್, ಹಾರ್ಟ್ ಹಾಗೆಯೇ ಬ್ರೈನ್ ಹೆಲ್ತನ್ನು ಸಹ ತುಂಬಾ ಒಳ್ಳೆಯದು. ಸಾಧ್ಯವಾದರೆ ಈ ಸೀಸನ್ನಲ್ಲಿ ಫ್ರೆಶ್ ಆಗಿ ಸಿಗುವ ಅವರೆಕಾಳನ್ನು ಬಳಸಿ ಆರೋಗ್ಯಕರ ಖಾದ್ಯಗಳನ್ನು ಮಾಡಿ ತಿನ್ನಿ, ಹಾಗೆಯೇ ಆರೋಗ್ಯವಾಗಿರಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.